Hi all, welcome to my channel Chandu Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ರೆಡಿಯಾಗಿದ್ದೀವಿ. ಎಲ್ಲಿಗಪ್ಪ ಅಂದರೆ, ನಾವು ಈ ವರ್ಷ iskcon templeಗೆ ಪ್ರತಿ ವರ್ಷ ಹೊಸ ವರ್ಷದ ದಿನ ಹೋಗ್ತಿದ್ವಿ. ಬಟ್ ಈ ವರ್ಷ ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಯಾಕೋ ಹೋಗ್ಬಿಟ್ಟು ಬರಬೇಕು ಹೋಗ್ಬಿಟ್ಟು ಬರಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮಗಳನ್ನೂ ಕರ್ಕೊಂಡು ಎಲ್ಲರೂ ಹೋಗೋಣ ಅಂತ ಬೆಳಗ್ಗೆನೇ ರೆಡಿಯಾಗಿದ್ದೀವಿ. ಬೇಗ ಹೋಗ್ಬಿಟ್ಟು ಬಂದು ಮತ್ತೆ ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಹಸ್ಬೆಂಡ್ ಡ್ಯೂಟಿಗೆ ಹೋಗಬೇಕು, ಇಷ್ಟೆಲ್ಲ ಕೆಲಸ ಇದೆ. ಹಾಗಾಗಿ ಸ್ವಲ್ಪ ಬೇಗನೆ ರೆಡಿಯಾಗಿದ್ದೀವಿ. ರೆಡಿಯಾಗಿ ಬೇಗ ಹೋಗ್ಬಿಟ್ಟು ಒಂದು 9-10 ಗಂಟೆ ಒಳಗಡೆ ಬೇಗ ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಆಲ್ಮೋಸ್ಟ್ ಒಂದು 7:30ಗೆಲ್ಲ ಮನೆ ಬಿಟ್ವಿ. ಅಷ್ಟೊತ್ತಿಗೆ ರೆಡಿ ಆಗಿಬಿಟ್ಟು ಮನೇಲೂ ಕೂಡ ಪೂಜೆ ಎಲ್ಲ ಮುಗಿಸಿ ಈಗ ಹೋಗೋದಕ್ಕೆ ಅಂತ ಹೊರಟಿದ್ದೀವಿ. ನನ್ನ ಮಗಳಿಗೆ ಇಬ್ರಿಗೂ ಸೇಮ್ ಡ್ರೆಸ್ ಹಾಕಿದ್ದೀನಿ. ಅಂದರೆ ಇಬ್ರಿಗೂ ಕೂಡ ಹೊಸದಾಗಿ ಟೀ ಶರ್ಟ್ ತೊಗೊಬಂದಿದ್ದೆ. ಟ್ರೆಂಡ್ಸಲ್ಲಿ ತುಂಬ ಚೆನ್ನಾಗಿತ್ತು. ಸೇಮ್ ಇಬ್ರಿಗೂ ಒಂದೇ ಥರದ್ದು ಸಿಕ್ಕಿತ್ತು, ಹಾಗಾಗಿ ಅದನ್ನೇ ಹಾಕಿದ್ದೀನಿ. ನನ್ನ ಮಗಳು ಅಮ್ಮ ಇದೇ ಹಾಕೊಮ್ಮ, ನನಗೂ ಪಾಪುಗೂ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ಹಾಕ್ಕೊಂಡ್ಲು. ಹಾಗೆ ಇನ್ನೂ ನೋಡ್ತಾ ಇರ್ಬೋದು ನೋಡಿ, ಈಗ ಸೂರ್ಯೋದಯ ಆಗ್ತಾ ಇದೆ. ಸ್ವಲ್ಪ ಸ್ವಲ್ಪ ಬೇಗನೆ ಹೊರಟ್ವಿ, ಯಾಕೆಂದರೆ ಮತ್ತೆ ಬಂದು ಮಕ್ಕಳನ್ನ ಸ್ಕೂಲ್ಗೆ ಕಳಿಸ್ಬೇಕಲ್ಲ. ಹಾಗಾಗಿ 7:30ಗೆ ನಾವು ಓಪನ್ ಅಂತ ತೋರಿಸ್ತು ನೋಡಿವಿ ಗೂಗಲಲ್ಲಿ. ಸರಿ ಅಂತೇಳ್ಬಿಟ್ಟು ಬೆಳಗ್ಗೆನೇ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನೋಡ್ತಾ ಇರ್ಬೋದು, ಮಗಳು ಕೂಡ ಎದ್ದಿದ್ಲು. ಅವಳಿಗೂ ಸ್ವಲ್ಪ ಮುಖ ಎಲ್ಲ ಒರೆಸ್ಬಿಟ್ಟು ಅವಳಿಗೆ ಸ್ನಾನ ಎಲ್ಲ ಮಾಡಿಸ್ಲಿಲ್ಲ. ನಾವೆಲ್ಲರೂ ರೆಡಿ ಆದ್ವಿ. ಅವಳಿಗೂ ಕೂಡ ರೆಡಿ ಮಾಡಿಕೊಂಡು, ಅವಳಿಗೆ ನಿದ್ದೆ ಬರ್ತಾಯಿತ್ತು ಆಲ್ರೆಡಿ. ಅವಳು ದೊಡ್ಡೋಳಿದ್ಲಲ್ಲ, ಅವಳು ತೀಟೆ ಮಾಡ್ತಾಯಿದ್ಲು. ಹಾಗಾಗಿ ಅವಳು ಸ್ವಲ್ಪ ಹಾಗೆ ಎದ್ದಿದ್ಲು. ಸ್ವಲ್ಪ ಕೋಲ್ಡ್ ಅಲ್ವಾ, ಹಾಗಾಗಿ ಅವಳನ್ನ ಬೆಚ್ಚಗಿಟ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಹೊರಟಿದ್ದೀವಿ. ನಾವು ಪ್ರತಿ ವರ್ಷ ನ್ಯೂ ಇಯರ್ಗಂತೂ ಮಿಸ್ ಮಾಡ್ತಿರ್ಲಿಲ್ಲ, ಅಲ್ಲಿಗೆ ಹೋಗ್ತಾ ಇದ್ವಿ. ಬಟ್ ಈ ವರ್ಷ ಹೋಗಿರಲಿಲ್ಲ ಅಲ್ವಾ, ಹಸ್ಬೆಂಡೇನೆ ಯಾಕೋ ಹೋಗ್ಬಿಟ್ಟು ಬರೋಣ ಬರೋಣ ಅಂತ ಹೇಳ್ತಾ ಇದ್ರು. ಅವರು ನೋಡಿ ಬರೋದಾದರೆ ಬನ್ನಿ, ಇಲ್ಲ ನಾನು ಒಬ್ಬನೇ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರು. ನಾವು ಸರಿ ನಾವು ಬರ್ತೀವಿ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ತುಂಬ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು. ಹಾಗೆ ಬೆಳಗ್ಗೆನೇ ಹೋದರೆ ಜನ ಕೂಡ ಕಡಿಮೆ ಇರ್ತಾರೆ, ಒಂಥರ ಫ್ರೆಶ್ ಮೈಂಡಾಗಿ ಹೋಗ್ಬಿಟ್ಟು ಬರ್ಬೋದು ಅನ್ನೋದು ನನ್ನ ಇದು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಹೊರಟಾಗ ಏನೋ ಒಂಥರ ಪಾಸಿಟಿವ್ ವೈಬ್ ಇರುತ್ತಲ್ವ, ಹಾಗಾಗಿ ನನಗಂತೂ ಬೆಳಗ್ಗೆನೇ ಹೋಗೋದಕ್ಕೇ ಇಷ್ಟ. ಹಾಗಾಗಿ ಬೆಳಗ್ಗೆನೇ ಹೋದ್ವಿ. ಮತ್ತು ಕ್ಯೂ ಇರೋದಿಲ್ಲ, ಜನ ಜಾಸ್ತಿ ಇರೋದಿಲ್ಲ, ಆರಾಮಾಗಿ ಹೋಗ್ಬಿಟ್ಟು ನೋಡಿಕೊಂಡು ಬರ್ಬೋದು. ಹಾಗಾಗಿ ನನಗೆ ಬೇಗನೆ ಹೊರಟ್ಬಿಟ್ಟು ಹೋಗೋದಕ್ಕೆ ತುಂಬ ಇಷ್ಟ. ಹಾಗೆ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಗಾಡಿ ಪಾರ್ಕ್ ಮಾಡಿ ಬಂದರು. ನಾವಿಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ನಾವು ಫುಲ್ಲು ಅಂದರೆ ಸುತ್ತ ಹಾಕ್ಕೊಂಡೆಲ್ಲ ಹೋಗಲಿಲ್ಲ, ನಮಗಿಲ್ಲೇ ಸೀದಾ ಎಂಟ್ರೆನ್ಸ್ ಇತ್ತು, ಗಾಡಿ ಪಾರ್ಕ್ ಮಾಡೋದಕ್ಕೆ ಬಂದ್ವಲ್ಲ, ಹಾಗಾಗಿ ಜನ ಕೂಡ ಇರಲಿಲ್ಲ ಅಲ್ವಾ. ಹಾಗಾಗಿ ನಮಗಿನ್ನೇನು ಆ ಮಧ್ಯೆ ದೇವಸ್ಥಾನ ಎಲ್ಲ ಸಿಗುತ್ತಲ್ಲ, ಅಲ್ಲೇ ಒಂದು ಎಂಟ್ರಿ ಇದೆ, ಅಲ್ಲಾಸಿನೇ ಹೋದ್ವಿ. ನಾವು ಎಂಟ್ರೆನ್ಸಲ್ಲಿ ಬಂದ್ವಿ ಅಂದರೆ ನಾವು ಫುಲ್ಲು ಸುತ್ತಾಕೊಂಡು ಬರಬೇಕು. ಅಲ್ಲಿ ಸ್ಟೆಪ್ಸ್ ಎಲ್ಲ ಇದೆಯಲ್ಲ, ಅಲ್ಲೆಲ್ಲ ಹತ್ಕೊಂಡು ಬರಬೇಕು. ಬಟ್ ಇಲ್ಲಿ ಅಷ್ಟೊಂದು ನಮಗೆ ಇದಿರಲಿಲ್ಲ. ಎಂಟ್ರೆನ್ಸ್ ಸೀದಾ ಒಳಗಡೆನೆ ಬಂದ್ವಿ. ಅಲ್ಲಿ ಎಲ್ಲ ಅವರು ಭಜನೆ ಎಲ್ಲ ಮಾಡ್ತಾಯಿದ್ರು. ಈಗ ಬೆಳಗ್ಗೆ ಟೈಮಲ್ಲಿ ಇವರೇ ಅಂದರೆ ತುಂಬ ಜನ ಇರ್ತಾರೆ ಈ ಥರ ಪೂಜೆ ಎಲ್ಲ ಮಾಡೋದು. ನಾವು ಕೂಡ ಫಸ್ಟ್ ಪೂಜೆಗೆ ಬಂದಿದ್ವಿ. ನಾವು ಕೂಡ ಬಂದು ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದ್ವಿ. ಅವರೆಲ್ಲ ಭಜನೆ ಎಲ್ಲ ಮಾಡ್ತಾಯಿದ್ರು ಬೆಳಗ್ಗೆನೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಯಾವಾಗ ಹೋದರೂ ಕೂಡ ಅಷ್ಟೇ, ನೋಡ್ತಾ ಇದ್ರೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರೋಣ ಅಂತ ಅನ್ನಿಸುತ್ತೆ. ಅಷ್ಟು ಖುಷಿ ಆಗುತ್ತೆ ಅಲ್ಲಿಗೆ ಹೋದ್ರೆ. ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ನಮಗೆ. ಹಾಗಾಗಿ ತುಂಬ ಸರಿ ಹೋಗ್ತೀವಿ. ಅಲ್ಲಿ ಹೋಗ್ಬಿಟ್ಟು ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಯಾವುದೇ ರೀತಿ ಅಂಗಡಿ ಈ ಥರದ್ದೆಲ್ಲ ಅಲ್ಲೆಲ್ಲ ಓಪನ್ ಇರಲಿಲ್ಲ. ಇನ್ನು ಒಳಗಡೆ ಎಲ್ಲ ಶಾಪ್ ಇರುತ್ತಲ್ಲ, ಅದೆಲ್ಲ ಏನು ಓಪನ್ ಇರಲಿಲ್ಲ. ಹಾಗಾಗಿ ಬೇಗನೆ ಹೊರಗಡೆ ಬಂದ್ವಿ. ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಅಲ್ಲಿ ಮೇಯ್ನ್ ಹೋದಾಗ ಖಾರ ಪೊಂಗಲ್ ಏನು ಕೊಡ್ತಾರೆ ಅದೇ ಒಂಥರ ಅದು ಸ್ಮೆಲ್ಲು, ಅದು ತಿನ್ನೋದಕ್ಕೆ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ಎಷ್ಟೇ ಟೈಮ್ ಮಾಡಿರೋ ಅದು ಟೇಸ್ಟ್ ಬರೋದೇ ಇಲ್ಲ ಅಲ್ಲಿನ ಟೇಸ್ಟು. ಹಾಗೆ ಎಲ್ಲ ಪ್ರಸಾದ ಎಲ್ಲ ಎತ್ಕೊಂಡು ಬಂದ್ವಿ ಇಸ್ಕೊಂಡು. ಇವಳನ್ನ ಎತ್ಕೊಂಡಿದ್ದೆ ನಾನು, ಅವರು ಅಪ್ಪ ಮಗಳಿಬ್ಬರು ತಿಂತಾಯಿದ್ರು. ನಾವಿಲ್ಲಿ ಸ್ವಲ್ಪ ಹೊತ್ತು ಕೂತಿದ್ವಿ. ನೋಡ್ತಾ ಇರ್ಬೋದು ಸ್ವಲ್ಪ ಜನ ಬಂದಿದ್ದಾರೆ ಅಷ್ಟೇ, ತುಂಬ ಜನ ಏನಿರಲಿಲ್ಲ. ಒಂಥರ ಹೇಳ್ತೀನಲ್ಲ, ಬೆಳಗ್ಗೆನೇ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿನ ವಾತಾವರಣ ಎಲ್ಲನೂ ಅಷ್ಟೇ. ನನ್ನ ಮಗಳು ಅಮ್ಮ ನಾನು ವೀಡಿಯೋ ಮಾಡಿಕೊಡ್ತೀನಿ ಅಂತ ನೋಡಿ ವೀಡಿಯೋ ಮಾಡಿಕೊಡ್ತಾ ಇದ್ಲು. ಇವಳನ್ನ ನಾನು ಎತ್ಕೊಂಡು ಆಟ ಆಡಿಸ್ತಾ ಇದ್ದೆ. ಆಲ್ರೆಡಿ ನಾನು 9 ಮಂತ್ಸ್ ಪ್ರೆಗ್ನೆಂಟ್ ಅನಿಸುತ್ತೆ, ಅವಾಗ ಒಂದು ಸರಿ ಹೋಗಿ ಬಂದಿದ್ವಿ. ಅದಾದಮೇಲೆ ಮತ್ತು ಹೊಸ ವರ್ಷದ ದಿನ ಸ್ವಲ್ಪ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಅವತ್ತು ಹೋಗಿದ್ರೆ ನಾವು ಹೋಗೋದಕ್ಕಾಗ್ತಿರ್ಲಿಲ್ಲ, ಹಸ್ಬೆಂಡ್ ಒಬ್ಬರು ಹೋಗ್ಬಿಟ್ಟು ಬರೋರು. ಇವತ್ತಾಗಿದ್ದಕ್ಕೆ ಸರಿ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಈಗ ಬಿಸಿಲಿರುತ್ತಲ್ವ, ಡೇ ಅಂದರೆ ಚೆನ್ನಾಗಿ ಬಿಸಿಲಿರುತ್ತೆ, ತುಂಬ ಥಂಡಿ ಏನಿರೋದಿಲ್ಲ. ಸಂಜೆ ಮತ್ತು ನೈಟು ಮತ್ತು ಬೆಳಗ್ಗೆ ಇರುತ್ತೆ. ಇನ್ನೇನು ಬಿಸಿಲು ಬರುತ್ತಲ್ವ, ಓಕೆ ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಸರಿ ಅಂತ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇನ್ನೇನೀಗ ಮನೆ ಕಡೆ ಬರಬೇಕು. ಹಾಗೆ ಮನೇಲಿ ಟಿಫನ್ ಕೂಡ ಏನೂ ಮಾಡಿರಲಿಲ್ಲ, ಬೆಳಗ್ಗೆನೇ ಬೇಗ ಬಂದ್ವಲ್ಲ. ಹೋಗ್ತಾ ಹಾಗೆ ಎಲ್ಲಾದರೂ ಹೋಟೆಲಲ್ಲಿ ಟಿಫನ್ ತಿನ್ಕೊಂಡು ಎಲ್ಲ ತೊಗೊಂಡು ಹೋಗ್ಬೇಕು. ಯಾಕೆಂದರೆ ಮಗಳು ಚಿಕ್ಕವಳಿರೋದ್ರಿಂದ ಕುತ್ಕೊಂಡು ತಿನ್ನೋದಕ್ಕೆಲ್ಲ ಕಷ್ಟ ಆಗುತ್ತೆ. ಮತ್ತು ಅವಳಿಗೆ ಬಾಕ್ಸ್ಗೂ ಕೂಡ ಬೇಕು ದೊಡ್ಡವಳಿಗೆ. ಹಾಗಾಗಿ ಸ್ವಲ್ಪ ಟಿಫನ್ ಎಲ್ಲ ಪಾರ್ಸೆಲ್ ತೊಗೊಂಡು ಹೋಗಬೇಕು. ಈಗ ಮನೆಗೆ ಬಂದ್ವಿ. ಬಂದು ಟೈಮ್ ಕೂಡ ಆಗಿದೆ. ದೊಡ್ಡವಳನ್ನ ಬೇಗ ಬೇಗ ರೆಡಿ ಮಾಡಿದೆ. ಇವತ್ತು ವೆನ್ಸ್ಡೇ ಆಗಿರೋದ್ರಿಂದ ಅವಳನ್ನ ನೋಡಿ ಇದು ಟ್ರ್ಯಾಕ್ ಸೂಟ್ ಇರುತ್ತೆ ಅವ್ರಿಗೆ, ಅವ್ರದ್ದು ಡ್ರೆಸ್ ಚೇಂಜ್ ಮಾಡಿದ್ದಾರೆ. ಬಟ್ ನಾನು ಊರಿಗೆ ಹೋಗಿದ್ನಲ್ಲ, ಹಾಗಾಗಿ ನಾನು ಬೇರೆ ತೊಗೊಂಡಿಲ್ಲ, ಹಳೇದೇನಿತ್ತು ಲಾಸ್ಟ್ ಇಯರ್ದು ಅದನ್ನೇ ಹಾಕ್ತಾಯಿದ್ದೀನಿ. ಅವಳಿಗೆ ಒಂದು ಪ್ರಾಜೆಕ್ಟ್ನ ಕೊಟ್ಟಿದ್ದರು ಸೆನ್ಸ್ ಆರ್ಗನ್ಸ್ ಅಂತ, ಅದನ್ನು ಕೂಡ ಅಷ್ಟೇ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ ನಾನೇ. ಈಗ ಅದನ್ನು ಕೂಡ ತೊಗೊಂಡು ಇವತ್ತು ಮ್ಯಾಮ್ ತಂದುಕೊಡಿ ಅಂತ ಹೇಳಿದರು. ಹಾಗಾಗಿ ಸೆನ್ಸ್ ಆರ್ಗನ್ಸ್ ಅಂತ ಅದೊಂದು ಟಾಪಿಕ್ಕು, 5 ಸೆನ್ಸ್ ಆರ್ಗನ್ಸ್ ಏನಿದೆ ಅದ್ರದ್ದು ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಎಲ್ಲ ಹೇಳ್ಕೊಟ್ಟಿದ್ದಾರೆ ಮ್ಯಾಮೇ. ತುಂಬ ಚೆನ್ನಾಗಿ ಹೇಳ್ತಾಳೆ ಅವಳು. ಅವ್ರ ಸ್ಕೂಲಲ್ಲಿ ಕ್ರೀಡಾ ಎಕ್ಸಿಬಿಷನ್ ಅಂತ ಮಾಡ್ತಾರೆ, ಅದಕ್ಕೆ ಬೇಕು ಅಂತ ಹೇಳಿದರು. ಸ್ವಲ್ಪ ಇನ್ನೂ ದೊಡ್ಡದಾಗಿ ಮಾಡಿದರೆ ಚೆನ್ನಾಗಿರೋದು ಅಂತ ಹೇಳಿರು ಮೇಡಮ್ಮು. ನಾನು ಸ್ವಲ್ಪ ದೊಡ್ಡದಾಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ, ಬಟ್ ತುಂಬ ದೊಡ್ಡದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ಮಾಡಿದ್ದೆ. ನಾವೇ ಮನೆಯಲ್ಲೇ ಮಾಡಿದ್ವಿ.
ನಮ್ಮ ಓನರ್ ಅಕ್ಕನ ಮಗ ದೀಕ್ಷೆ ಅಂತ ಇದ್ದಾನೆ, ಅವನು ಸ್ವಲ್ಪ ಹೆಲ್ಪ್ ಮಾಡ್ದ. ಅವನ್ನ ಕರ್ಕೊಂಡು ನಾನು ಈ ರೀತಿ ಎಷ್ಟಾಗುತ್ತೋ ನನಗೆ ಅಷ್ಟೇ ರೀತಿ ಮಾಡಿದ್ದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಮಗಳು ಮಾತ್ರ ಎಕ್ಸ್ಪ್ಲೇಷನ್ ಮಾತ್ರ ತುಂಬಾ ಚೆನ್ನಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾಳೆ. ಮ್ಯಾಮ್ ಚೆನ್ನಾಗಿ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದಾರೆ. ನಾನ್ ಸ್ಟಾಪ್ ಒಂದೇ ಸಮ ಹೇಳ್ತಾ ಇರ್ತಾರೆ. ಅವ್ರಿಗೆ ಹೇಗಾಗಿದೆ ಅನ್ನೋದು ಫುಲ್ ಬಯಟ್ ಆಗಿಬಿಟ್ಟಿದೆ. ಅವಳಿಗೆ ಮತ್ತೆ ಸ್ಟಾಪ್ ಆಯಿತು ಅಂದರೆ ಮತ್ತೆ ಅಲ್ಲಿಂದ ಮುಂದೆ ಕೇಳೋದಕ್ಕೆ ಬರೋದಿಲ್ಲ, ಮತ್ತೆ ಫಸ್ಟ್ಲಿಂದ ಹೇಳ್ಕೊಬರುತ್ತಾಳೆ. ಆ ಥರ ಒಂಥರ ಚೆನ್ನಾಗಿ ಅವ್ರಿಗೆ ಬಾಯಿಯಟ್ಟಾಗ್ಬಿಟ್ಟಿದೆ. ಚೆನ್ನಾಗಿ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾಳೆ. ನೆಕ್ಸ್ಟ್ ಅವ್ರದ್ದು ಕ್ವಿಜ್ ಎಕ್ಸಿಬಿಷನ್ ಈ ಮಂತಲ್ಲಿ ಇರುತ್ತೆ. ಆಗ ಹೋದಾಗ ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊತೀನಿ. ತುಂಬ ಚೆನ್ನಾಗೇ ಮಾಡ್ತಾರೆ ಮಕ್ಕಳೆಲ್ಲನೂ, ತುಂಬ ಚೆನ್ನಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಪ್ರಾಜೆಕ್ಟು ಅಷ್ಟೇ ಮ್ಯಾಮ್ ಎಲ್ಲ ಚೆನ್ನಾಗಿ ಮಾಡಿಸಿರ್ತಾರೆ. ಅದೆಲ್ಲ ನಾನು ರೆಡಿ ಮಾಡಿ ಕೊಟ್ಟಿದ್ನಲ್ಲ, ಇವಾಗ ಅದನ್ನು ಕೂಡ ತೊಗೊಂಡೋಗಿ ನಾನೇ ಹೋಗಬೇಕು, ಹೋಗ್ಬಿಟ್ಟು ಮ್ಯಾಮ್ಗೆ ತೋರಿಸಿ ಕೊಟ್ಬಿಟ್ಟು ಬರಬೇಕು. ಮ್ಯಾಮ್ ತುಂಬ ಚಿಕ್ಕದಾಯಿತು ಅಂದರೆ ಇನ್ನೊಂದು ಮಾಡಬೇಕು ಅಂತ ಹೇಳಿದರು. ಸರಿ ನೋಡೋಣ ಅಂತ ತಗೊಂಡೋಗಿ ಕೊಟ್ಟು ಬಂದೆ. ಮ್ಯಾಮ್ ಓಕೆ ಇರಲಿ ಬಿಡಿ. ಮತ್ತು ಪಾಪು ಇದೆಯಲ್ಲ ಚಿಕ್ಕೋಳು, ಇವಳನ್ನ ಕಟ್ಕೊಂಡು ಮಾಡೋದು ತುಂಬಾ ಕಷ್ಟ ಆಗುತ್ತೆ. 1 ಅವರ್ ಮಲಗಿರೆ ಹೆಚ್ಚು, ಮತ್ತು ಇನ್ನೊಂದು ಸರಿ ಅಂದರೆ ಕಷ್ಟ ಆಗ್ಬಿಡುತ್ತೆ ನನಗೂ ಅಂತ ಹೇಳ್ಬಿಟ್ಟು ಅದನ್ನೇ ಕೊಟ್ಬಿಟ್ಟು ಬಂದೆ ಮೇಡಮ್ಗೆ. ಹಾಗೆ ನೋಡಿ ಇವಳು ಆಟ ಆಡ್ತಾ ಇದ್ದಾಳೆ. ಇವತ್ತು ಬೆಳಗ್ಗೆನೇ ಆಲ್ಮೋಸ್ಟು ಕೆಲಸ ಎಲ್ಲ ಆಗಿದ್ದಕ್ಕೆ ಸ್ವಲ್ಪ ಫ್ರೀಯಾಗಿದ್ದೆ. ಇವಳು ಎದ್ದಿದ್ಲಲ್ಲ, ಹಾಗೆ ಆಟ ಆಡಿಸ್ಕೊಂಡು ಇವಳ ಜೊತೆ ಮಾತಾಡ್ಕೊಂಡು ಆಟ ಆಡಿಸ್ತಾ ಇದ್ದೆ. ನೋಡಿ ಈ ಥರ ಏನಾದರೂ ಒಂದು ಬೆಡ್ಶೀಟ್ ಇತ್ತು ಅಂದರೆ ಅದನ್ನು ಬಾಯಿಗೆ ಇಟ್ಕೊಳ್ಳೋದು, ಇಲ್ಲ ಮುಖದ ಮೇಲೆ ಹಾಕ್ಕೊಳ್ಳೋದು, ಮತ್ತು ಅದನ್ನು ತೆಗಿಯೋದು, ಈ ಥರ ಎಲ್ಲ ಆಟಾಡೋದಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದಾಳೆ. ಉಲ್ಟಾ ಹಾಕ್ಕೊತಾಳೆ, ಬಟ್ ಜಾಸ್ತಿ ಏನು ಹಾಕ್ಕೊಳ್ಳೋದಿಲ್ಲ. ಅವಳಿಗೆ ಯಾವಾಗ ಬೇಕು ಅವಾಗ ಹಿಂಗೆ ಉಲ್ಟಾ ಹಾಕ್ಕೊತಾಳೆ. ಆಲ್ಮೋಸ್ಟ್ ಈ ಥರನೇ ಆಟ ಆಡ್ತಾ ಇರ್ತಾಳೆ ಮಲ್ಕೊಂಡು. ಮುಂದೆ ಹೋಗೋದು ಅದೆಲ್ಲ ಇನ್ನೂ ಮಾಡ್ತಾ ಇಲ್ಲ, ಉಲ್ಟಾ ಹಾಕ್ಕೊಳ್ಳೋದೊಂದು ಮಾಡ್ತಿದ್ದಾಳೆ ಅಷ್ಟೇ. ಅವಳಿಗೆ ಏನಾದರೂ ಬಾಯಿಗೆ ಹೋಗಬೇಕು, ಕೈ ಈ ಥರದ್ದು ಏನಾದರೂ ಒಂದು ಬಾಯಿಗೆ ಹೋಗ್ತಾ ಇರ್ಬೇಕು ಯಾವಾಗ್ಲೂ. ಹಾಗೆ ಸಂಜೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಗಳು ಸ್ಕೂಲಿಂದ ಬಂದಳು. ಬಂದಮೇಲೆ ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಕೊಟ್ಟಿದ್ರು, ಹೋಮ್ವರ್ಕ್ ಎಲ್ಲ ಮಾಡ್ತಾಯಿದ್ಲು ಕೂತ್ಕೊಂಡು. ನಾನು ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡ್ಕೊಂಡಿದ್ದೆ. ಇವಳು ನೋಡಿ ಆಟ ಆಡ್ತಾ ಇದ್ದಾಳೆ. ಇವಳನ್ನ ಇದೊಂದು ಆಟ ಆಡೋದಕ್ಕೆ ತುಂಬ ಚೆನ್ನಾಗಿದೆ ಪ್ಲೇ ಮ್ಯಾಟು. ಇದರಲ್ಲಿ ಹಾಕಿದ್ರೆ ಸ್ವಲ್ಪ ಆಟ ಆಡ್ಕೊತಾ ಇರ್ತಾಳೆ ಅವಳು. ನೆಕ್ಸ್ಟು ನೈಟು ಅಡುಗೆಗೆ ಏನು ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಅನ್ನ ಮತ್ತು ಸಾಂಬಾರೆಲ್ಲ ಆಯಿತು. ನೈಟು ಮುದ್ದೆ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಹಸ್ಬೆಂಡು ಸ್ವಲ್ಪ ಅವ್ರ ಆಂಟಿಯವರ ಮನೆಗೆ ಹೋಗಿದ್ದರು. ಅವರು ನಂದು ಊಟ ಇಲ್ಲೇ ಮಾಡ್ಕೊಂಡು ಬರ್ತೀನಿ ನಾನು, ಊಟ ಬೇಡ ಅಂತಂದರು. ಹಾಗಾಗಿ ಮುದ್ದೆ ಬೇಡ ಅಂತೇಳ್ಬಿಟ್ಟು ಮಗಳಿಗೆ ನನಗಿಬ್ರಿಗೆ ಅಲ್ವ, ಹಾಗಾಗಿ ಅನ್ನನೇ ಮಾಡಿಕೊಂಡೆ. ಸಾಂಬಾರು ಇತ್ತಲ್ವ, ಅನ್ನ ಮಾಡಿದರೆ ನಮ್ಗೆ ಇಬ್ರಿಗೆ ಸಾಕಾಗುತ್ತೆ ಅಂತೇಳ್ಬಿಟ್ಟು ಇವತ್ತಿನ ಊಟ ಕೂಡ ಆಯಿತು. ಹಾಗೆ ಬೆಳಗ್ಗೆಗೆ ತಿಂಡಿಗೆ ಏನು ಮಾಡೋದಪ್ಪ ಅನ್ನೋದೊಂದು ಟೆನ್ಷನ್ನು. ಬೆಳಗ್ಗೆ ಎದ್ದರೆ ಟಿಫನ್ಗೆ ಏನಪ್ಪ ಅನ್ನೋದೇ ಆಗುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ಬೆಳಗ್ಗೆ ಟಿಫನ್ಗೆ ದೋಸೆಗೆ ನೆನಾಕೋಣ ಅಂತ ಹೇಳ್ಬಿಟ್ಟು ಇವಾಗ ನೆನಾಕ್ಬಿಟ್ಟು ಬೆಳಗ್ಗೆ ಎದ್ದು ರುಬ್ಬಿ ಹಾಕೋದು. ಮಲ್ಟಿಗ್ರೈನ್ ದೋಸೆ ಬರುತ್ತಲ್ಲ ಆ ಥರ ಈಗ ನೆನೆಸೋಣ ಅಂತ ಹೇಳ್ಬಿಟ್ಟು ನೆನಾಕ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿ ಫುಡ್ ಕೂಡ ಹೌದು. ಹಾಗಾಗಿ ನಾನಂತೂ ತುಂಬ ಸರಿ ಮಾಡ್ತಾ ಇರ್ತೀನಿ ಈ ಥರ ದೋಸೆನ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಏನೆಲ್ಲ ಇದಕ್ಕೆ ಹಾಕ್ತೀನಿ ಅಂದರೆ ನೋಡಿ, ಒಂದು ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹೆಸರು ಕಾಳನ್ನ ಹಾಕ್ಕೊತಾ ಇದ್ದೀನಿ. ಅದೇ ಗ್ಲಾಸಲ್ಲೇ ಒಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಜಾಸ್ತಿ, ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಅಷ್ಟು ಉದ್ದಿನ ಕಾಳನ್ನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಉದ್ದಿನ ಬೇಳೆಗಿನ್ನ ಕಾಳು ಯೂಸ್ ಮಾಡಿರೋ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕೆಂದರೆ ಉದ್ದಿನ ಬೇಳೆಗೆ ತುಂಬಾ ಪೌಡರ್ ಹಾಕಿರ್ತಾರೆ. ಹಾಗಾಗಿ ನೆಕ್ಸ್ಟು ಒಂದು ಸ್ವಲ್ಪ ಒಂದು ಅದೇ ಲೋಟದಲ್ಲೇ ಒಂದು ಕಾಲು ಗ್ಲಾಸಷ್ಟು ಒಂದು ಕಡಲೆಬೇಳೆನ ಹಾಕ್ಕೊಳ್ಳಿ. ಕಡಲೆಬೇಳೆ ಹಾಕಿರೋ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕಡಲೆಬೇಳೆ ನೋಡಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನೆಲ್ಲನೂ ಚೆನ್ನಾಗಿ ಒಂದು 2ರಿಂದ 3 ಸರಿ ವಾಶ್ ಮಾಡ್ಕೊಳ್ಳಿ. ಎಲ್ಲನೂ ಒಂದು 2ರಿಂದ 3 ಸರಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿದ್ದಾದಮೇಲೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ನೋಡಿ, ಮೆಂತ್ಯ ನೀವು ಒಂದು 2 ಸ್ಪೂನ್ ಬೇಕಾದ್ರೂ ಹಾಕೋಬೋದು. ನೀವು ಎಷ್ಟು ಕ್ವಾಂಟಿಟಿಲಿ ನೆನೆಸಿರ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೆಂತ್ಯ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಮೆಂತ್ಯನ ಜಾಸ್ತಿ ಬಳಸೋದೇ ಇಲ್ಲ. ಹಾಗಾಗಿ ಈ ಥರ ದೋಸೆ ಮಾಡಿದಾಗ ಒಂದು 2-3 ಸ್ಪೂನ್ ಹಾಕಿರೋ ಏನು ಕಹಿ ಬರೋದಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೋಬೋದು. ಏಕೆಂದರೆ ಮಿಕ್ಸ್ ಆಗಿರುತ್ತಲ್ಲ, ಏನು ಗೊತ್ತಾಗೋದಿಲ್ಲ. ಮೆಂತ್ಯ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಇದಕ್ಕೆ ಹಾಕ್ಕೊಳ್ಳಿ. ನಾನೊಂದು 2 ಸ್ಪೂನಷ್ಟು ಹಾಕಿದ್ದೀನಿ ಇದಕ್ಕೇ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನೀರು ಕೂಡ ಜಾಸ್ತಿನೇ ಹಾಕಬೇಕು. ಯಾಕೆಂದರೆ ಕಾಳು ಎಲ್ಲನೂ ನೆಂದಾಗ ಸ್ವಲ್ಪ ದಪ್ಪ ಆಗುತ್ತಲ್ವ, ನೀರೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ನೀರು ಹೆಚ್ಚಾಗಿ ಹಾಕ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಇದು ಪೂರ್ತಿ ನೈಟ್ ಎಲ್ಲ ಹೀಗೆ ನೆನ್ಕೊಳ್ಳಿ. ನೆಕ್ಸ್ಟ್ ಬೆಳಗ್ಗೆ ಇದನ್ನು ರುಬ್ಬಿಟ್ಟು ದೋಸೆ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ದೋಸೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿದೆ, ಹಾಗೆ ಬಾಕ್ಸು ಕೂಡ ಅಷ್ಟೇ ಎಲ್ಲೇ ಅಲ್ಲೇ ಜೋಡಿಸ್ಕೊಂಡಿಲ್ಲ ನೀಟಾಗಿ ನಾನು. ಏಕೆಂದರೆ ಮಗಳನ್ನ ನೋಡಿಕೊಂಡು ಮನೆ ಕೆಲಸ ಮಾಡೋದೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಕೆಲವೊಂದು ರೇಷನ್ ಐಟಮ್ ಎಲ್ಲನೂ ಉಳಿಕೆ ಏನಿತ್ತು ಅದೆಲ್ಲ ನೋಡಿಕೊಂಡು ತರೋಣ ಈ ಮಂತು ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿಟ್ಕೊತಾ ಇದ್ದೆ. ಏನೇನು ಇದೆ ಮನೇಲಿ, ಯಾವುದ್ಯಾವುದು ಇಲ್ಲ ಅಂತ ಒಂದು ಲಿಸ್ಟ್ ಮಾಡ್ಕೊಳ್ಳೋಣ ಅಂತ. ಮನೇಲಿ ಏನೇನು ದಿನಸಿ ಪದಾರ್ಥ ಇದೆ ಅದನ್ನೆಲ್ಲ ಬಳಸ್ಕೊಂಡು ಏನೇನು ರೆಸಿಪಿ ಮಾಡ್ಬೋದು ಅದನ್ನೆಲ್ಲ ಮಾಡೋಣ. ಇನ್ನೊಂದು 15 ಡೇಸು ಈ ಮಂತ್ ಎಂಡಲ್ಲಿ ಹೋಗೋಣ ಡಿಮಾರ್ಟ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲನೂ ಚೆಕ್ ಮಾಡ್ಕೊತಿದ್ದೆ. ಹಾಗೆ ಮನೇಲಿ ದಿನಸಿ ಎಲ್ಲ ಖಾಲಿಯಾಗಿದೆ ಅಲ್ವಾ, ಬಾಕ್ಸ್ ಎಲ್ಲ ಕೂಡ ಸ್ವಲ್ಪ ಖಾಲಿ ಖಾಲಿಯಾಗಿದ್ದಾವೆ. ಬಟ್ ಎಲ್ಲನೂ ತಂದುಬಿಟ್ಟು ಹಾಕಿ ಜೋಡಿಸ್ಕೊಳ್ಳೋಣ. ಸದ್ಯಕ್ಕಂತೂ ಅದೆಲ್ಲ ಮಾಡೋದು ಕಷ್ಟ ಇದೆ. ಯಾಕೆಂದರೆ ನನ್ನ ಮಗಳು 1 ಅವರ್ ಮಲ್ಕೊಂಡ್ರೆ ಹೆಚ್ಚು ಹೆಚ್ಚು ಎದ್ದು ಬಿಡ್ತಾಳೆ ಬೇಗ.
ಜಾಸ್ತಿ ನಿದ್ದೆನೇ ಮಾಡೋದಿಲ್ಲ, ನೈಟ್ ಅಷ್ಟೇ ಚೆನ್ನಾಗಿ ನಿದ್ದೆ ಮಾಡೋದು. ಹಾಗಾಗಿ ನನಗೆ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ. ಹಾಗೆ ನಮ್ಮನೆ ಹತ್ರ ಡಿಸ್ಟರ್ಬೆನ್ಸ್ ಕೂಡ ಸ್ವಲ್ಪ ಜಾಸ್ತಿನೇ ಇರುತ್ತೆ ಇಲ್ಲಿ. ಹಾಗಾಗಿ ಅವಳಷ್ಟು ಚೆನ್ನಾಗಿ ನಿದ್ದೆನೇ ಮಾಡೋದಿಲ್ಲ, ಆಗ್ಲಾಗಲೇ ಎದ್ದೊಳ್ತಾ ಇರ್ತಾಳೆ. ಹಾಗಾಗಿ ಅವಳನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಅದ್ರ ಜೊತೆ ಮಧ್ಯ ಮಧ್ಯ ವೀಡಿಯೋಸ್ ಕೂಡ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಎಡಿಟಿಂಗ್ ಮಾಡೋದು ಕೂಡ ಕಷ್ಟ ಆಗುತ್ತೆ. ಹಾಗೆ ಹಸ್ಬೆಂಡು ಆಂಟಿ ಮನೆಗೆ ಹೋಗಿದ್ರು ಅಂದ್ನಲ್ಲ, ಅವ್ರು ಅಲ್ಲೇ ಊಟ ಮಾಡ್ಕೊಂಡು ಬಂದರು. ಮಗಳಿಗೆ ಹೋಮ್ವರ್ಕ್ ಮುಗಿಸೋವರೆಗೂ ಊಟ ಇಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಊಟ ಮಾಡ್ತಾಯಿದ್ದೀವಿ. ನಾವು ಡೈಲಿ ಬೇಗ ಊಟ ಮಾಡ್ತೀವಿ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಅವಳ್ದು ಹೋಮ್ವರ್ಕ್ ಎಲ್ಲ ಮುಗಿದ್ಮೇಲೆ ಅವಳಿಗೂ ತಿನ್ನಿಸ್ಕೊಂಡು ನಾನು ಕೂಡ ತಿಂತಾಯಿದ್ದೆ. ಹಸ್ಬೆಂಡ್ ಕೂಡ ಬಂದರು, ಅವ್ರ ಜೊತೆ ಮಾತಾಡ್ಕೊಂಡು ಹಾಗೆ ಊಟ ಕೂಡ ಮಾಡ್ಕೊಂಡ್ವಿ. ಅನ್ನ, ಮೊಳಕೆ ಹುರುಳಿಕಾಳು ಸಾಂಬಾರು, ಸ್ವಲ್ಪ ತುಪ್ಪ ಹಾಕ್ಕೊಂಡು ಅವಳಿಗೂ ಕೂಡ ತಿನ್ನಿಸ್ತಾ ಇದ್ದೆ. ಓಕೆ, ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಆಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.